ಆತ್ಮೀಯ ಮಿತ್ರರೇ, ಒಂದು ಮಹತ್ವಪೂರ್ಣವಾದ ವಿಚಾರದೊಂದಿಗೆ ನಿಮ್ಮೊಂದಿಗೆ ನಾನು ಮಾತನಾಡ ಬಯಸ್ತೇನೆ. ಇದನ್ನು ನಾವು ಪಾಲಿಸಿದ್ದೇ ಆದರೆ ನಮ್ಮ ಭವಿಷ್ಯದಲ್ಲಿ ಅನೇಕ ಲಾಭಗಳನ್ನು, ನೆಮ್ಮದಿಯನ್ನು ನಾವು ಪಡೆಯಬಹುದು. ಇಲ್ಲ ಅಂದರೆ ಒಂದಿಷ್ಟು ಯಾಮಾರಿದರೆ, ಎಡವಟ್ಟು ಮಾಡಿಕೊಂಡ್ರೆ ಜೀವನ ಪರ್ಯಂತ ದುಃಖಿಸಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅನೇಕ ಮಂದಿ ಇದನ್ನು ಕಡೆಗಣಿಸಿ ಅನೇಕ ತೊಂದರೆಗಳನ್ನು ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಇವಾಗಲೂ ಕೂಡ ಅವರು ದುಃಖ ಪಡ್ತಾ ಇದ್ದಾರೆ. ಅದು ಏನು ಅಂತ ನಾನು ನಿಮಗೆ ವಿವರಿಸ್ತೇನೆ. ನಮ್ಮ ಚಾನಲ್ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ರೆಸ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ನಮ್ಮೊಂದಿಗೆ ಸಹಕರಿಸಿ. ನಾವೊಂದು ವಾಹನದಲ್ಲಿ ಕೂತು ಚಾಲನೆ ಮಾಡುವಾಗ ಏನು ಇನ್ನಿಲ್ಲದ ಒತ್ತಡಗಳು ನಮ್ಮ ಮೇಲೆ ಬರ್ತವೆ, ಒಂದು ರೀತಿ ಆಯಾಸ ಆಗುತ್ತೆ. ಅಕಾರಣವಾಗಿ ಸುಖ ಸುಮ್ಮನೆ ಬೈದಾಡೋದು, ಹಾಗೆ ಗಲಾಟೆಗೆ ಮುಂದಾಗೋದು, ಜಗಳಕ್ಕಿಳಿಯುವುದು, ಕೆಳಗಿಳಿದು ಬೇರೆ ವಾಹನದವನ ಡೋರ್ ತೆಗೆದು ಆತನ ರಟ್ಟೆ ಹಿಡಿದು ಎಳೆದಾಡೋದು, ಒಂದು ತರ ಜಗಳಕ್ಕೆ ನಿಲ್ಲೋದು, ಇದು ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೇವೆ. ಈ ಎಲ್ಲ ಗಲಾಟೆಗಳ ಜಗಳಗಳ ಪ್ರಮುಖ ಕಾರಣ, ಕ್ಷುಲ್ಲಕ ಕಾರಣ, ಯಾವುದೇ ದೊಡ್ಡ ಪೂರ್ವ ಸಿದ್ಧತೆಯಿಂದ ಮಾಡಿದಂತಹ ಗಲಾಟೆಗಳಲ್ಲ, ಉದ್ದೇಶವಿಟ್ಟುಕೊಂಡು ಗಲಾಟೆ ಮಾಡುವುದು ಅಲ್ಲ. ಈ ಗಲಾಟೆ, ಈ ಘರ್ಷಣೆ, ಈ ಸಂಘರ್ಷ ಯಾಕೆ ಆಗುತ್ತದೆ ಅಂದ್ರೆ, ಒಂದು ಜೋರಾಗಿ ಹಾರ್ನ್ ಮಾಡಿದ ಕಾರಣ, ಕಿರಿಕಿರಿ ಆದಾಗ, ಅಥವಾ ದಾರಿ ಬಿಟ್ಟುಕೊಡದೇ ಇದ್ದಾಗ, ಇಲ್ಲವೇ ಓವರ್ಟೇಕ್ ಮಾಡಿದಾಗ, ಅಥವಾ ಒಂದಿಷ್ಟು ತಾಗಿದಾಗ, ಇಂತಹ ಸನ್ನಿವೇಶಗಳಲ್ಲಿ ಕೋಪಗೊಂಡು ಎದುರಿನ ವಾಹನದ ಚಾಲಕನೊಂದಿಗೆ ಜಗಳ ಕಿಳಿಯುವುದು, ಗಲಾಟೆ ಮಾಡೋದು, ರಂಪಾಟ ಮಾಡೋದು ಏನೆಲ್ಲ ಆಗುತ್ತೆ ದಿನನಿತ್ಯ ನಾವು ನಮ್ಮ ರಸ್ತೆಗಳಲ್ಲಿ ನಾವು ನೋಡುವಂತಹ ಒಂದು ವಿಚಾರ. ಆದರೆ ಇದು ಕೈಮೀರಿ ಹೋಗುವಂತಹ, ವಿಕೋಪಕ್ಕೆ ಹೋಗುವಂತಹ ಸಂದರ್ಭಗಳು ಇರ್ತವೆ. ಆದ್ದರಿಂದ ನಾನು ನಿಮ್ಮೊಂದಿಗೆ ಒಂದು ಕಿವಿ ಮಾತು ಹೇಳೋದು, ಯಾವತ್ತಾದರೂ ನೀವು ಚಾಲನೆ ಮಾಡುವಾಗ, ವಾಹನವನ್ನು ಓಡಿಸುವಾಗ ಅಲ್ಲಿ ನಿಮ್ಮದೇನೋ ಮಂತ್ರ ಅಥವಾ ಏನಾದರೂ ಪಠನ ಮಾಡುವುದು ಏನೆಲ್ಲ ಇದೆ ಅದೆಲ್ಲ ಮಾಡಿಕೊಂಡು ಆ ವಾಹನವನ್ನು ಸ್ಟಾರ್ಟ್ ಮಾಡುವ ಮೊದಲು, ಅದನ್ನು ಚಾಲನೆ ಮಾಡುವ ಮೊದಲು, ಎಂತಹ ಸನ್ನಿವೇಶ ಬಂದರೂ ಕೂಡ, ಎಂತಹ ಒಂದು ಪರಿಸ್ಥಿತಿ ಎದುರಾದರೂ ಕೂಡ ನಾನು ಜಗಳಕ್ಕಿಳಿಯುವುದಿಲ್ಲ, ಏನಿದ್ದರೂ ಕೂಡ ಕಾನೂನಾತ್ಮಕವಾಗಿ ಮಾತಿನಿಂದಲ್ಲ, ಕೈಯಿಂದಲ್ಲ, ಕಾನೂನಿನ ಮೂಲಕ ನಾನು ಪರಿಹರಿಸಿಕೊಳ್ಳುತ್ತೇನೆ ಅನ್ನುವ ನಿಯತ್ತನ್ನ ಮಾಡು, ಅನ್ನೋ ಸಂಕಲ್ಪ ಮಾಡು. ಯಾಕಂತ ಹೇಳಿದರೆ, ಕ್ಷುಲ್ಲಕ ಕಾರಣಗಳಿಗೆ, ಚಿಕ್ಕ ಚಿಕ್ಕ ಕಾರಣಗಳಿಗೆ ದೊಡ್ಡ ದೊಡ್ಡ ಅನಾಹುತಗಳನ್ನ ಮೈ ಮೇಲೆ ಎಳೆದುಕೊಂಡವರಿದ್ದಾರೆ. ಮೊನ್ನೆ ತಾನೇ ಬೆಂಗಳೂರಿನ ಪುಟ್ಟೇನಹಳ್ಳಿ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಒಂದು ಕಾರು ದಾರಿಯಲ್ಲಿ ಹೋಗ್ತಾ ಇರುತ್ತೆ. ಹಿಂದಿನಿಂದ ಡೆಲಿವರಿ ಬಾಯ್ಸ್ ಇಬ್ಬರು ಏನು ವೇಗವಾಗಿ, ಡೆಲಿವರಿ ಬಾಯ್ಸ್ ಗೊತ್ತಲ್ಲ ನಿಮಗೆ, ಅವರು ಸಮಯಕ್ಕೆ ಸಮಯಕ್ಕೆ ಸರಿಯಾಗಿ ತಲುಪಬೇಕು, ಇಲ್ಲ ಅಂದ್ರೆ ತಲುಪದೇ ಇದ್ದರೆ ಅಲ್ಲಿ ಅವರ ಗ್ರಾಹಕರ ಬೈಗುಳ, ಇಲ್ಲ ತಡವಾದರೆ ಇಲ್ಲಿಂದ ಕಂಪನಿಯವರ ಬೈಗುಳ, ಹೀಗೆ ಒತ್ತಡದ ಮಧ್ಯೆ ಆ ಕಡೆ ಈ ಕಡೆ ಒತ್ತಡದ ಮಧ್ಯೆ ಓಡಾಡುವಂತಹ ಡೆಲಿವರಿ ಬಾಯ್ಸ್ ಅವರ ಬಗ್ಗೆ ನಾವು ಸ್ವಲ್ಪ ಕನಿಕರ ಪಡಲೇಬೇಕು. ಬದುಕಿಗಾಗಿ ಒಂದಿಷ್ಟು ಓಟದಲ್ಲಿರುವವರು, ಅವರನ್ನ ಸ್ವಲ್ಪ ನಾವು ನೋಡ್ಕೊಳ್ಳಲೇಬೇಕು, ಅವರಿಗೆ ಸ್ವಲ್ಪ ದಾರಿ ಬಿಟ್ಕೊಳ್ಬೇಕು. ಕಾರಣ, ಒಂದು ತುತ್ತಿನ ಅನ್ನಕ್ಕಾಗಿ ಅವರು ಓಡಾಡ್ತಾರೆ, ಒಂದು ಸಂಸಾರವನ್ನ ಸಾಕುವುದಕ್ಕಾಗಿ ಅವರು ಓಡಾಡ್ತಾರೆ. ಆದರೆ ಹಿಂದಿನಿಂದ ಡೆಲಿವರಿ ಬಾಯ್ಸ್ ಸ್ಕೂಟರ್ನಲ್ಲಿ ವೇಗವಾಗಿ ಬರ್ತಾ ಇದ್ದ, ಒಂದಿಷ್ಟು ಎಡವಟ್ಟಾಗಿ ಆ ವೇಗವಾಗಿ ಬಂದಂತಹ ಸ್ಕೂಟರ್ ಕಾರಿನ ಮಿರರ್ಗೆ ತಾಗುತ್ತದೆ. ಆವಾಗ ಕಾರಿನ ಡ್ರೈವರ್ ಏನು ಮಾಲಕ ಕೋಪಗೊಳ್ತಾನೆ, ಕಾರನ್ನ ನಿಲ್ಲಿಸ್ತಾನೆ, ಹಾಗೆ ಡೆಲಿವರಿ ಬಾಯ್ ಕೂಡ ನಿಲ್ಲಿಸ್ತಾನೆ, ಪರಸ್ಪರ ಮಾತುಕತೆ ಆಗುತ್ತದೆ. ಆದ ನಂತರ ಕ್ಷಮೆ ಕೇಳಿ ಆ ಡೆಲಿವರಿ ಬಾಯ್ ಮುಂದೆ ಹೋಗ್ತಾನೆ. ಆದರೂ ಕೂಡ ಈ ಕಾರ್ನ ಚಾಲನೆಯನ್ನ ಮಾಡ್ತಾ ಇದ್ದ, ಕಾರನ್ನ ಓಡಿಸ್ತಾ ಇದ್ದಂತಹ ಮನೋಜ್ ಕುಮಾರ್ ಅನ್ನುವ ಈ ಮೂವತ್ತ ನಾಲ್ಕು ವರ್ಷ ಮಾತ್ರ ಪ್ರಾಯವಿರುವ ವ್ಯಕ್ತಿ, ಜೊತೆಗೆ ಮಡದಿ ಆರತಿ ಶರ್ಮಾ ಅಂತ ಮೂವತ್ತು ವರ್ಷ ಪ್ರಾಯ. ಇವರೇನ್ ಮಾಡ್ತಾರೆ, ಅವರನ್ನು ಬಿಡಬಾರ್ದು, ಅವನು ಬಿಡಬಾರ್ದು ಅಂತ ಇವರಿಗೆ ಕೋಪ ಜಾಸ್ತಿ ಆಗುತ್ತೆ. ಅಲ್ಲಿ ಒಡೆದದ್ದು ಒಂದು ಮಿರರ್, ಹೆಚ್ಚು ಅಂದ್ರೆ ಒಂದು ಐದು ಸಾವಿರನೇ ಇಟ್ಕೊಳ್ಳಿ, ಅದರಿಂದ ಏನೂ ಆಗ್ಲಿಕ್ಕಿಲ್ಲ. ಇವರೇನ್ ಮಾಡಿದ್ರು ಗೊತ್ತಾ, ನಮ್ಮ ಕಾರಿನ ಮಿರರ್ಗೆ ಆತ ತಾಗಿದ ಅಂತ ಕೋಪಗೊಂಡು ಉದ್ರೇಕಗೊಂಡು ಆ ಕೋಪದ ಬರದಿಂದ ಕಾರನ್ನ ಓಡಿಸಿಕೊಂಡು ಆ ಡೆಲಿವರಿ ಬಾಯಿಯ ಹಿಂಭಾಗಕ್ಕೆ ಗುತ್ತಾನೆ, ಬೆನ್ನಟ್ಟಿ ಗುದ್ದುತ್ತಾನೆ. ಅವರು ನೆಲಕ್ಕೆ ಬೀಳ್ತಾರೆ. ದುರದೃಷ್ಟ ಏನಂದ್ರೆ ಒಬ್ಬ ಅದರಲ್ಲಿ ಸಾವನ್ನಪ್ತಾನೆ, ಮತ್ತೊಬ್ಬ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿದ್ದಾನೆ. ಈ ಕೋಪದ ಭರದಲ್ಲಿ ಗುದ್ದಿ ಸಾಯಿಸಿದ ಇವರಿಬ್ಬರೂ ಕೂಡ ಜೈಲು ಸೇರಿದ್ದಾರೆ. ಏನು ಇದೊಂದು ಮೊದಲೇ ನಿಗದಿಪಡಿಸಿದಂತಹ ಒಂದು ಸಾವಲ್ಲ, ಉದ್ದೇಶಪೂರಿತವೂ ಅಲ್ಲ. ಆ ಕ್ಷಣದ ಕೋಪವನ್ನು ತಡೆದಿಟ್ಟುಕೊಳ್ಳಲು ಸಾಧ್ಯವಾಗದೆ ಅದರ ಹಿಂದೆ ಹೋದಾಗ ಇಬ್ಬರ ಬದುಕಿಗೆ ಅದು ಸಂಚಾಕಾರವಾಯಿತು.
ಇವರಿಬ್ಬರು ಜೈಲು ಸೇರುವಂತಾಯಿತು. ಇದರಿಂದ ಅಂತಹ ಘಟನೆಗಳು ನಡೆದಾಗ ಒಂದು ನಮ್ಮ ವಾಹನದ ಹಿಂಬದಿಗೆ ಅಥವಾ ಮುಂಭಾಗಕ್ಕೆ ಗುದ್ದಬಹುದು ಅಥವಾ ತಾಗಬಹುದು. ಅದಕ್ಕೆ ಬೇಕಾಗಿರುವ ಖರ್ಚು ಕಾನೂನಾತ್ಮಕವಾಗಿ ನಮಗೆ ಪಡೆಯಬಹುದು, ಇಲ್ಲ ಅಂದ್ರೆ ಬಿಟ್ಬಿಡಬಹುದು. ಅದನ್ನು ಸರಿಪಡಿಸಲು ಸಾಧ್ಯ ಆಗ್ತದೆ. ಕಾರನ್ನು ಸರಿಪಡಿಸಬಹುದು, ಹಣ ಬೇಕಾದರೆ ಬೇಕಾದ ರೀತಿಯಲ್ಲಿ ಅದನ್ನು ಪಡೆಯಬಹುದು. ಆದರೆ ಕಳೆದು ಹೋದ ಜೀವವನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ, ಮರಳಿ ಕೊಡಲು ಸಾಧ್ಯವಿಲ್ಲ. ಸುಮ್ಮನೆ ಏನೋ ಒಂದು ವಿಚಾರವಾಗಿ ಅವರು ಹೋಗ್ತಾ ಇರ್ತಾರೆ, ಏನೋ ಒಂದು ಉದ್ದೇಶ, ಮದುವೆಗೋ ಮತ್ತೊಂದು ಕಾರ್ಯಕ್ಕೋ ಅಥವಾ ವ್ಯವಹಾರಕ್ಕೋ ಹೋಗ್ತಾ ಇರ್ತಾರೆ. ಆ ಮಧ್ಯೆ ಇಂತಹ ಘಟನೆಗಳು ಸರ್ವಸಾಮಾನ್ಯವಾಗಿ ಸ್ವಲ್ಪ ತಾಗುವುದು ಅಥವಾ ಏನಾದರೂ ಎಡವಟ್ಟಾಗುವುದು ಸಾಮಾನ್ಯವಾಗಿ ಇರುತ್ತದೆ. ಆ ಸಂದರ್ಭದಲ್ಲಿ ಕೋಪದ ಕೈಗೆ ಬುದ್ಧಿಯನ್ನು ಕೊಡದೆ ಬುದ್ಧಿಯ ಕೈಗೆ ವಿಚಾರವನ್ನ ಕೊಟ್ಟು ಪ್ರಜ್ಞೆಯಿಂದ ವರ್ತಿಸಿ ಎಲ್ಲವನ್ನು ಕಾನೂನಾತ್ಮಕವಾಗಿ ಪರಿಹರಿಸಿಕೊಳ್ಳುವಂತಹ ಅಥವಾ ಮಾತುಕತೆಯಿಂದ ಪರಿಹರಿಸಿಕೊಳ್ಳುವಂತಹ ಪ್ರಯತ್ನ ಮಾಡಲೇ ಹೊರತು ಆ ವ್ಯಕ್ತಿಯ ಮೇಲೆ, ಎಡವಟ್ಟು ಮಾಡಿದ ವ್ಯಕ್ತಿಯ ಮೇಲೆ ಎಗರಿ ಹೋಗುವುದು, ಅವನು ಹಿಡಿದೆಳೆಯುವುದು, ಅವನ ಮೇಲೆ ಅಕ್ರಮ ಮಾಡುವುದು, ಸಂಘರ್ಷಕ್ಕೆ ಇಳಿಯುವುದು, ಜಗಳಕ್ಕಿಳಿಯುವುದು ಯಾವುದನ್ನೂ ಮಾಡದೆ ಆ ಕೋಪವನ್ನು ತಣಿಸುವಂತಹ ಪ್ರಯತ್ನ ಮಾಡಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು ಒಬ್ಬರಿಗೆ, ನನಗೆ ಒಂದು ಉಪದೇಶವನ್ನು ನೀಡಿ ಅಂತ. ನೀನು ಕೋಪ ಪಡಬಾರದು ಅಂತ. ಎರಡನೇ ಸಲ ಕೇಳಿದಾಗ ಲಾ ತಗ್ಲಬ್, ನೀನು ಕೋಪ ಪಡಬಾರದು ಅಂತ. ಮೂರನೇ ಸಲ ಕೇಳಿದಾಗಲೂ ಕೂಡ ಲಾ ತಗ್ಲಬ್, ನೀನು ಕೋಪ ಪಡಬಾರದು ಅಂತ. ಒಬ್ಬ ವ್ಯಕ್ತಿಗೆ ಅವನ ಬದುಕಿನಲ್ಲಿ ಯಶಸ್ಸನ್ನು ಕಾಣಬೇಕಾದ್ರೆ, ತೊಂದರೆಗಳಿಂದ ದುರಂತಗಳಿಂದ ಪಾರಾಗಬೇಕಾದ್ರೆ ಬರೀ ಕೋಪಿಸಿಕೊಳ್ಳದೇ ಇದ್ದರೆ ಸಾಕು, ಅವನು ಯಶಸ್ವಿ ವ್ಯಕ್ತಿ ಆಗ್ತಾನೆ. ಕೆಲವು ವ್ಯಕ್ತಿಗಳಲ್ಲಿ ಅಂತಹ ಒಂದು ದೌರ್ಬಲ್ಯ ಇರ್ತದೆ. ಬರೀ ಕೋಪದಿಂದ ಮನೆಯನ್ನ ಹಾಳು ಮಾಡ್ತಾರೆ, ಕುಟುಂಬವನ್ನ ಹಾಳು ಮಾಡ್ತಾರೆ, ಸಮಾಜವನ್ನ ಹಾಳು ಮಾಡ್ತಾರೆ, ರಸ್ತೆಯನ್ನ ಹಾಳು ಮಾಡ್ತಾರೆ, ವ್ಯವಹಾರವನ್ನ ಹಾಳು ಮಾಡ್ತಾರೆ, ಎಲ್ಲವೂ ಕೋಪದಿಂದಲೇ. ಆದ್ದರಿಂದ ಕೋಪವನ್ನು ಯಾವತ್ತೂ ಕೂಡ ಅರಸಿ ಹೋಗಬಾರದು, ಕೋಪವನ್ನು ನಿಯಂತ್ರಿಸುವ ಪ್ರಯತ್ನ ಮಾಡಬೇಕು. ಇದು ನಮ್ಮ ಯಶಸ್ಸಿನ ಗುಟ್ಟಾಗಿದೆ. ಇದನ್ನು ಪ್ರತಿ ಕ್ಷಣ ಮನಸ್ಸಿನಲ್ಲಿ ಇಟ್ಕೊಳ್ಳಬೇಕೆಂದು ಕಳಕಳಿಯ ವಿನಂತಿಯನ್ನ ಈ ಮೂಲಕ ಮಾಡ್ತಾ ಇದ್ದೀನಿ. ಇನ್ನೊಮ್ಮೆ ಮತ್ತೊಂದು ವಿಚಾರವಾಗಿ ಭೇಟಿಯಾಗೋಣ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹ್.